ನಿಮ್ಮಲ್ಲಿ ಕಳಕಳಿಯಿಂದ ಶಾಂತಿಯುತವಾಗಿ ಕೇಳ್ತಾ ಇದ್ದೀವಿ, ಸಾಹೇಬ್ರೆ ನಮಗೆ ರಸ್ತೆ ಕೊಡಿ, ಮಕ್ಕಳಿಗೆ ಬಸ್ ಬರುವಂತ ಭಾಗ್ಯ ಕೊಡಿ.
ನಮ್ದು ಹಾದಿ ಇರ್ಲಾರ್ದ ಹೆಂಗ್ ತಾಂಡ ಇರ್ತದ್ರಿ? ಇದು ಯಾವ ಸುಮಾರು ವರ್ಷಗಳಿಂದ ಹಾದಿ ಅದರಿ ಸರ್. ಇದು ನಮ್ದು ಹೊಲ ಇದ್ದಿದ್ದು ನಾವು ತಾಂಡ ಮಾಡ್ಕೊಂಡ್ ಅದೀವ್ರಿ.
ಮಾಡ್ತೀನಿ ನಾ ಹಾದಿ ಮಾಡ್ತೀನಿ ಅಂತ ಬಂದ್ ಮಾಡಿದಾರೆ ಸರ್. ಅದಕ್ಕಾಗಿ ನಮ್ಮ ತಾಂಡದ ಜನರದ್ದು ಏನು ಬೇಡಿಕೆ ಅಂದ್ರೆ ನಮಗ್ ಹೋಗ್ಲಾಕ ಒಂದು ದಾರಿ ಬೇಕೇ ಬೇಕಲ್ಲ ಸರ್. ಅಲ್ಲೇ ಮಗ್ಗಲಿನಲ್ಲಿ
ಮಕ್ಕಳು ಅಲ್ಲಿ ಕ್ರಾಸ್ ಮಾಡ್ಲಿಕ್ಕೆ ಹೋದ್ರೆ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಯಾರು ಇದನ್ನ ತಲೆದ ದಂಡ ಕೊಡೋರು?
ನಾವು ಸ್ಕೂಲಿಗೆ ಹೆಂಗ್ ಕಳಿಸ್ಬೇಕು, ದುಡಕ್ ಹೆಂಗ್ ಹೋಗ್ಬೇಕು? ಅದು ನಮ್ ಡಿ ಸಿ ಸಾಹೇಬ್ರು ನಮಗೆ ಏನ್ ಇದ್ದಿದ್ದು ಎಲ್ಲ ನ್ಯಾಯ ಮಾಡಿ ಕೊಡ್ಬೇಕ್ರಿ.
ನಗರ ಶಾಸಕರು ಸನ್ಮಾನ್ಯ ಶ್ರೀ ಉಸ್ತುವಾರಿ ಮಂತ್ರಿಗಳಾದ ಎಂ ಬಿ ಪಾಟೀಲ್ ಸಾಹೇಬರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು.
ಬಂಜಾರ ಸಮಾಜದವರು ಇದೇ ತಾಂಡಿನಲ್ಲಿ ಯಾವುದೇ ಕೂಡ ಇನ್ನೂವರೆಗೆ ಅದು ಜಾಗ ನಮ್ಮದು ತಾಂಡೆ ಹೋಗೋ ರಸ್ತಾ ಇಲ್ಲ ಅಂದ್ರೆ ನಮ್ಮ ಭಾಗ್ಯ ಅಂತದು. ನಮಗ ಮಶಾಣು ಕೂಡ ಇಲ್ಲ, ರುದ್ರಭೂಮಿ ಕೂಡ ತಾಂಡೆಗಳಿಗಿಲ್ಲ. ಆದ್ರೆ ಆ ಅನ್ಯಾಯ ಆಗದ ಆಗಲ್ಲ, ಇದನ್ನು ಅನ್ಯಾಯ ಯಾಕು?
ಇವತ್ತಿನ ದಿವಸ vijayapura ನಗರದಲ್ಲಿ ವಾರ್ಡ್ ನಂಬರ್ ನಾಲ್ಕಕ್ಕೆ ಸಂಬಂಧಪಡುವಂತ ಸೇವಾಲಾಲ್ ನಗರ ತಾಂಡಕ್ಕೆ ಬಹುಶಃ ರಸ್ತೆ ಬಹಳಷ್ಟು ಇವತ್ತು ಇಲ್ಲದಂತಾಗಿದೆ. ಮುಂಚೆ ಎಲ್ಲ ಗುರಿಯರು ಹಿರಿಯರು ಇವತ್ತಿನ ದಿವಸ ಅದರ ಬಗ್ಗೆ ಸಾಕಷ್ಟು ಗಮನಕ್ಕೆ ತಂದರೂ ಕೂಡ ಯಾರೂ ಕೂಡ ಅದನ್ನು ಕೇರ್ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿವಸ ಶಾಂತಯುತವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಮಾಧ್ಯಮದ ಮೂಲಕ ಎಲ್ಲ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಾವು ವಿನಂತಿ ಏನು ಮಾಡ್ಕೊಳ್ತಾ ಇದ್ದೇವೆ ಅಂದರೆ, ಸಾಹೇಬ್ರೆ, ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ. ಬಹುಶಃ ಇಲೆಕ್ಷನ್ ಬಂದಾಗ ನಾವು ಓಟ್ ಹಾಕ್ತಾ ಇದ್ದೀವಿ. ಓಟ್ ಹಾಕಿದ್ದೀವಿ ಅಂದ ಕೂಡಲೇ ಓಟ್ ತಗೊಂಡ್ಬಿಟ್ಟು ಮನೇಲಿ ಕೂಡುವಂಥದ್ದು ಕೆಲಸ ಅಲ್ಲ. ನಾವು ಇವತ್ತಿನ ದಿವಸ ನಮ್ಮ ನಿಮ್ಮಲ್ಲಿ ಕಳಕಳಿಯಿಂದ ಶಾಂತಿಯುತವಾಗಿ ಕೇಳ್ತಾ ಇದ್ದೀವಿ, ಸಾಹೇಬ್ರೆ ನಮಗೆ ರಸ್ತೆ ಕೊಡಿ, ಮಕ್ಕಳಿಗೆ ಬಸ್ ಬರುವಂತ ಭಾಗ್ಯ ಕೊಡಿ. ಮಕ್ಕಳು ಅಲ್ಲಿ ಕ್ರಾಸ್ ಮಾಡ್ಲಿಕ್ಕೆ ಹೋದ್ರೆ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಯಾರು ಇದನ್ನ ತಲೆದ ದಂಡ ಕೊಡೋರು? ಅದಕ್ಕಾಗಿ ಅನಾಹುತ ಆಗೋಕ್ಕಿಂತ ಮುಂಚೆ ಎತ್ತಿಸ್ಕೊಂಡು ಇವತ್ತಿನ ದಿವಸ ಮಕ್ಕಳಿಗೆ, ತಾಯಂದಿರಿಗೆ, ವೃದ್ಧರಿಗೆ ನೇರವಾಗಿ ಬಸ್ ಅವ್ರ ಮನೆ ಬಾಗಿಲಿಗೆ ಬೇಡ, ಅಟ್ಲೀಸ್ಟ್ ನಮ್ಮ ಸೇವಾಲಾಲ್ ತಾಂಡ ಸರ್ಕಲ್ ಏನಿದೆ ಅಲ್ಲ ಅಲ್ಲಿವರೆಗೆ ಬಂದ್ರೆ ಸಾಕು. ಬಹುಶಃ ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಅನುಕೂಲವಾಗುವಂತ ಪರಿಸ್ಥಿತಿ ಇದು. vijayapura ನಗರದ ವಾರ್ಡ್ ನಂಬರ್ ನಾಲ್ಕು ನಾಲ್ಕರಲ್ಲಿ ಬರುವಂತ ತಾಂಡ, ಉಸ್ತುವಾರಿ ಮಂತ್ರಿಗಳ ಮನೆ ಪಕ್ಕದಲ್ಲಿರುವಂತ ತಾಂಡ. ತಾವು ದಯವಿಟ್ಟು ನಗರ ಶಾಸಕರು ಸನ್ಮಾನ್ಯ ಶ್ರೀ ಉಸ್ತುವಾರಿ ಮಂತ್ರಿಗಳಾದ ಎಂ ಬಿ ಪಾಟೀಲ್ ಸಾಹೇಬರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಬಹುಶಃ ನಮಗೇನು ವಿಶ್ವಾಸ ಇದೆ ಅಂದ್ರೆ ಜನಪ್ರತಿನಿಧಿಗಳು ಇದನ್ನು ಕಡೆಗಣಿಸಿದ್ರು ಕೂಡ ನಕ್ಷೆಯಲ್ಲಿದೆ, ಅಧಿಕಾರ ಇದೆ ನಮಗೆ. ಆ ನಕ್ಷೆ ಪ್ರಕಾರ ಒಂಬತ್ತು ಮೀಟರ್ ರಸ್ತೆ ಅಧಿಕಾರಿ ಅಧಿಕಾರಿಗಳಾದರೂ ನಾಳೆ ಅಥವಾ ಇವತ್ತಿನ ದಿವಸ ಸ್ಪಾಟಿಗೆ ಬಂದು ಪರಿಶೀಲಿಸಿ ತಮ್ಮ ತಮ್ಮ ಬಿಡಿಎಗೆ ಸಂಬಂಧಪಟ್ಟಿರುವಂಥದ್ದು ಬಡ ಜನರಿಗೆ ಮತ್ತು ಸೇವಾಲಾಲ್ ನಗರ ತಾಂಡಕ್ಕೆ ಕೊಟ್ಟಿರುವಂಥ ರಸ್ತೆ ಅದು ಅದು ಒಂದು ಎಕರೆ ಆಲ್ರೆಡಿ ಎಕ್ವೈರ್ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂಬತ್ತು ಮೀಟರ್ ರಸ್ತೆಯನ್ನು ತೆಗೆದುಕೊಡಬೇಕಾಗಿ ಎಲ್ಲ ಎಲ್ಲರಿಗೂ ಕೂಡ ನಾವು ಇವತ್ತಿನ ದಿವಸ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾನು ರಾಜು ಖಂಡಸಾರಿ, ಸಾಮಾಜಿಕ ಸೇವಕ, bijapur ಜಿಲ್ಲೆ.
ಏನಂದ್ರ ನಾವು ಸೇವಾಲಾಲ್ ನಗರಿಂದ ಮಾತಾಡೋದ್ರಿ. ನಮ್ದು ವಾರ್ಡ್ ನಂಬರ್ ನಾಲ್ಕರಲ್ಲಿ ನಮ್ ಸೇವಾಲಾಲ್ ನಗರ್ ಬರತ್ರಿ. ಮೊದಲ ಅಲ್ಲಿ ರೋಡ್ ಇತ್ರಿ ಸರ್, ಅದು ಹೋಗಾಕ ಬರಾಕ ಎಲ್ಲ ಅನುಕೂಲ ಇತ್ರಿ. ಈಗ ನಮ್ ಸ್ಕೂಲಿಗೆ ಕಳ್ಸೋ ಮಕ್ಕಳಿಗೆ ಬಾಳ ಅಂದ್ರ ಬಾಳ ತೊಂದ್ರೆ ಆಗ್ತದೆ ಸರ್. ನಮ್ದು ಏನಾಗ್ಯದ ಈಗ ಎನ್ ಎಚ್ ಥರ್ಟಿ ನಮ್ಮ ನಮ್ ಮೇನ್ ಇದು ಐತ್ರಿ, ಅಲ್ಲಿ ರೋಡ್ ಐತಿ, ಅಲ್ಲಿ ಮಕ್ಕಳಿಗೆ ಬಿಡ್ಲೈತಾರಿ ಸರ್. ಅಲ್ಲಿಂದ ಈಗ ನೋಡ್ರಿ, ನಾವೆಲ್ಲರೂ ಕೆಲ್ಸಕ್ಕೆ ಹೋಗ್ತೀವ್ರಿ, ನಾವ್ ಯಾರು ಮನ್ಯಾಗ ಇರಂಗಿಲ್ರಿ. ನಮ್ಮ ಮಕ್ಳು ಏನ್ ಮಾಡ್ತಿದ್ರು, ಮೊದಲ್ ಮನಿ ಹತ್ರ ತಂದ್ ಬಿಡ್ತಿದ್ರು, ಸೀದಾ ಮನೆಗೆ ಬರ್ತಿದ್ರು. ಈಗ ಏನಾಗ್ಬಿಟ್ಟದಂದ್ರ ಎನ್ ಎಚ್ ತರ್ಟಿದಾಗ ಇಳ್ಸಾತಾರ ಸರ್ ಸ್ಕೂಲ್ ಸ್ಕೂಲ್ ಬಸ್ ರೀ. ಅಲ್ಲಿಂದ ಯಾರು ಕರ್ಕೊಂಡ್ ಬರ್ಬೇಕು ಸರ್? ನಮ್ಮ ಮಕ್ಳಿಗೆ ಏನ್ರ ಆದ್ರೆ ಯಾರು ಜವಾಬ್ದಾರ ಸರ್ ಅದಕ್ಕ? ನಮ್ಗೆ ಒಟ್ಟ ರಸ್ತೆನೇ ಇರ್ಲಾರ್ದಂಗ್ ಮಾಡ್ಬಿಟ್ಟಾರ ಸರ್. ರೀ ನಮ್ದು ಹಾದಿ ಇರ್ಲಾರ್ದ ಹೆಂಗ್ ತಾಂಡ ಇರ್ತದ್ರಿ? ಇದು ಯಾವ ಸುಮಾರು ವರ್ಷಗಳಿಂದ ಹಾದಿ ಅದರಿ ಸರ್. ಇದು ನಮ್ದು ಹೊಲ ಇದ್ದಿದ್ದು ನಾವು ತಾಂಡ ಮಾಡ್ಕೊಂಡ್ ಅದೀವ್ರಿ. ಈಗ ಒಟ್ಟ ಹೊರಗೆ ಹೋಗ್ಲಿಕ್ಕೆ ಹಾದಿ ಇಲ್ಲ. ನೀವು ಎಲ್ಲ ದುಡೀರಿ ಅಂತೀರಿ, ಮಕ್ಕಳ ಶಿಕ್ಷಣ ಕೊಡಸ್ರಿ ಅಂತೀರಿ, ತಮ್ ನಿಮ್ ನೀವೇ ದುಡ್ಕೊಂತೀನಿ ಅಂತೀರಿ. ಆದ್ರೆ ನಮ್ಗೆ ಹೊರಗೆ ಹೋಗಕ್ಕೆ ಜಾಗ ಇಲ್ಲ ಅಂದ್ರ ನಾವು ಸ್ಕೂಲಿಗೆ ಹೆಂಗ್ ಕಳಿಸ್ಬೇಕು, ದುಡ್ಯಾಕ ಹೆಂಗ್ ಹೋಗ್ಬೇಕು? ಅದು ನಮ್ ಡಿ ಸಿ ಸಾಹೇಬ್ರು ನಮಗೆ ಏನ್ ಇದ್ದಿದ್ದು ಎಲ್ಲ ನ್ಯಾಯ ಮಾಡಿ ಕೊಡ್ಬೇಕ್ರಿ. ನನ್ನ ಹೆಸರು ಜ್ಯೋತಿ ಚೌಹಾಣ್ ಸರ್.
ಇವತ್ತಿನ ಈ ಮೀಡಿಯಾ ಮುಖಾಂತರ ಮಾಧ್ಯಮದವರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ,
ಅಥವಾ ಅದಕ್ಕಿಂತ ಮುಂಚೆನೆ ಎಚ್ಚೆತ್ತುಕೊಂಡು ಬಹುಶಃ ತಮ್ಗೆಲ್ಲ ಎಲ್ಲಾದ್ರೂ ಹಳ್ಳಿಯಲ್ಲಿ ಬೇರೆ ಮಾತು,
ಈ bijapur ನಗರದ ನಗರದಲ್ಲಿ ಬರುವಂತ ವಾರ್ಡ್ ನಂಬರ್ ನಾಲ್ಕರಲ್ಲಿ
ಬರುವಂತದ್ದು bijapur ಮಧ್ಯದಲ್ಲಿ ಬರುವಂತದ್ದು
ಶ್ರೀ ಅಮುಲಾಲ್ ನಗರ್ ಹಾಗೂ ಚಂದು ನಗರ ಒಂದು ತಾಂಡೆ.
ಎಲ್ಲರೂ ಕಣ್ಣು ಮುಚ್ಕೊಂಡು
ಈ ತಾಂಡೆ ಸುಮಾರು ಒಂದು ನೂರಾರು ವರ್ಷಗಳಿಂದ ವಾಸಿಸುವಂತ ಸ್ಥಳ ತಾಂಡೆ ಅದು. ಆ ತಾಂಡೆ ಇರುವಾಗ ಅಲ್ಲಿ ಪಕ್ಕದಲ್ಲಿ ಯಾವುದೇ ಒಂದು ಬಿಲ್ಡಿಂಗ್ ಇದ್ದಿದ್ದಿಲ್ಲ, ಯಾರು ಕೂಡ ಒಂದು ಜಮೀನು ನನ್ನ ಮಾಲೀಕ ಯಾರು ಬಂದಿಲ್ಲ. ಅವಾಗಿಂದ ಹಿಡ್ಕೊಂಡು ತಾಂಡೆ ಇದೆ ಅದು. ಆ ತಾಂಡೆ ಆದ್ಮೇಲೆ ನಂತರವಾಗಿ ಎಲ್ಲ ಬಿಲ್ಡಿಂಗ್ ಎಲ್ಲ ಏನೇನಿದ್ದು ನನ್ನ ಜಾಗ ನನ್ನ ಜಾಗ ಸುತ್ತಮುತ್ತ ಎಲ್ಲ ಮಾಲೀಕ ಜಾಗ ಎಲ್ಲರೂ ಕಬ್ಜೆ ಮಾಡ್ಕೊಂಡಿದ್ದಾರೆ. ಆ ಜಾಗನಲ್ಲಿ ಅವರೆಲ್ಲರೂ ನಂದು ಹಾದಿ ಬಂದ್ ಮಾಡ್ತೀನಿ, ನಾ ಹಾದಿ ಮಾಡ್ತೀನಿ ಅಂತ ಬಂದ್ ಮಾಡಿದ್ದಾರೆ ಸರ್. ಅದಕ್ಕಾಗಿ ನಮ್ಮ ತಾಂಡದ ಜನರದ್ದು ಏನು ಬೇಡಿಕೆ ಅಂದ್ರೆ ನಮಗೆ ಹೋಗ್ಲಾಕ ಒಂದು ದಾರಿ ಬೇಕೇ ಬೇಕಲ್ಲ ಸರ್. ಅಲ್ಲೇ ಮಗ್ಗಲಿನಲ್ಲಿ ಒಂದು ಬಿಳಿಯನಲ್ಲಿ ಒಂದು ಸುಂದರವಾಗಿ ಒಂದು ರಸ್ತೆ ಇದೆ. ಆ ರೋಡ್ ಕೂಡ ನಮಗೆ ಕೊಡ್ಲಾಕತ್ತಿಲ್ಲ, ಎಲ್ಲ ರೋಡ್ ಬಂದ್ ಮಾಡಿದ್ದಾರೆ. ಈಗ ವಿದ್ಯಾವಂತರು ಮುದ್ದು ಮಕ್ಕಳು ಎಲ್ಲೇ ಶಾಲೆಗೆ ಹೋಗ್ಬೇಕಂದ್ರು ಅವ್ರಿಗೆ ಒಂದು ಅವಕಾಶ ಇಲ್ಲ. ಅದಕ್ಕಾಗಿ ನಾವು ಈ ಸ್ವತಂತ್ರದಿಂದ ಬಂದಂತ ಬಂಜಾರ ಸಮಾಜದವರು ಇದೇ ತಾಂಡಿನಲ್ಲಿ ಯಾವುದೇ ಕೂಡ ಇನ್ನೂವರೆಗೆ ಅದು ಜಾಗ ನಮ್ಮದು ತಾಂಡೆ ಹೋಗೋ ರಸ್ತೆ ಇಲ್ಲ ಅಂದ್ರೆ ನಮ್ಮ ಭಾಗ್ಯ ಅಂತದ್ದು. ನಮಗ ಮಶಾಣು ಕೂಡ ಇಲ್ಲ, ರುದ್ರಭೂಮಿ ಕೂಡ ತಾಂಡೆಗಳಿಗಿಲ್ಲ. ಆದ್ರೆ ಆ ಅನ್ಯಾಯ ಆಗಲ್ಲ, ಇದನ್ನು ಅನ್ಯಾಯ ಯಾಕು? ಇಲ್ಲಿ ನಗರ ಶಾಸಕರು ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ, ಅವ್ರಿಗೊಂದು ಮನವಿ ಮಾಡಿರೋದು.
ಯತ್ನಾಳ್ ಸಾಹೇಬರು ಕೂಡ ಈಗಾಗಲೇ ಅವರಿಗೆ ಒಂದು ಭೇಟಿಯಾಗಿ ಅವರಿಗೆ ಮನವಿ ಕೊಡ್ತೀವಿ. ಅದೇ ರೀತಿಯಾಗಿ ಮಾನ್ಯ ನಮ್ಮ ಸಚಿವರು, ಜಿಲ್ಲಾ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಒಂದು ಮನವಿಯನ್ನು ಕೊಡ್ತೀವಿ. ಅದೇ ರೀತಿ ಈಗ ಜಿಲ್ಲಾಧಿಕಾರಿಗಳಿಗೆ ಕೂಡ ಒಂದು ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ನಾವೆಲ್ಲರೂ ದಯವಿಟ್ಟು ನಮಗೆ ತಾಂಡದವರಿಗೆ ಒಂದು ಹಾದಿ ಎಲ್ಲಿದ್ರೆ ಆಗಲ್ಲ ಒಂದು ಹಾದಿ ಮಾಡಿ ಕೊಡಬೇಕು. ಮಾಲೀಕಿದ್ರು ಕೂಡ ಯಾವ ಮ್ಯಾಪ್ನಾಗಿದೆ, ಬಿಡಿಎ ಜಾಗ ಕೂಡ ಇದೆ, ಅಲ್ಲಿ ಅಲ್ಲಿ ಒಂದು ರೋಡ್ ಇದ್ದೇ ಇರ್ತದೆ ಸರ್. ಆ ರಸ್ತೆಯನ್ನು ಮಾಡಿ ಕೊಡಬೇಕು. ಇಲ್ಲದ್ರೆ ಬರುವಂತ ದಿನಗಳಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಉಗ್ರ ಹೋರಾಟ ಮಾಡುವಂತ ಕಾಲ ಬರ್ತದೆ ಅಂತ ಹೇಳಿ ನಮ್ದು ಎರಡು ಮಾತು ಮುಗಿಸ್ತೀನಿ. ನಾನು ಗೋಪಾಲ್ ಮಹಾರಾಜರು, ನಂದುಲಾಲ್ ಮಠ, ಸೇವಾಲಾಲ್ ಮಠ, ಕೋರ್ವಿ.
ಶಾಸಕರ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅದು ಪ್ರಯೋಜನವಾಗಿಲ್ಲ. ಬಹುಶಃ ಶಾಸಕರು ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹಾಗೆ ನಮ್ಮ ಹಿರಿಯರು ಕೂಡಿ ಸಾಹೇಬ್ರ ರಸ್ತೆ ಮಾಡಿ ಕೊಡ್ರಿ ಅಂತೇಳಿ ಓರಲ್ ಆಗಿ ಹೇಳಿದ್ರು. ಅಧಿಕೃತವಾಗಿ ಅದನ್ನು ಯಾರು ಇದನ್ನು ಮಾಡಿಲ್ಲ. ಏನಕ್ಕಂದ್ರೆ ಎಲ್ಲರೂ ದುಡಿಲಿಕ್ಕೆ ಹೋಗುವಂತ ಜನ, ಬಂಜಾರ ಸಮಾಜ ಇವತ್ತೊಂದು ದಿವಸ ಬಡ ಸಮಾಜ, ಬಡ ಜನಾಂಗ ಹೊತ್ತು ಹೊಂಟ್ರೆ ಎಲ್ಲಿ ಕೂಲಿ ಮಾಡ್ಲಿಕ್ಕೆ ಹೋಗ್ಬೇಕು? ಇವತ್ತೊಂದು ದಿವಸ ಕೂಲಿ ಮಾಡಿದ್ರೆ ಮಾತ್ರ ಹೊಟ್ಟೆ ತುಂಬುವಂತ ಪರಿಸ್ಥಿತಿಯಲ್ಲಿ ಯಾರು ಹೋಗಿ ಎಮ್ ಎಲ್ ಎ ಆಫೀಸಿಗೆ ಮನವಿ ಕೊಡ್ಲಿಕ್ಕೂ ಆಗಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ನಮ್ಮ ಗಮನಕ್ಕೆ ಬಂದಾಗ, ನಾವು ಜಿಲ್ಲಾ ನಮ್ಮ ಹೋರಾಟ ಸಮಿತಿಗೆ ಗಮನಕ್ಕೆ ಬಂದಾಗ ನಾವು ಇವತ್ತಿನ ದಿವಸ ಮನವಿ ರೆಡಿ ಮಾಡಿ ಅಧಿಕಾರಿಗಳಿಗೆ ಮತ್ತು ನಗರ ಶಾಸಕರಿಗೆ ನಾನು ಈ ಮೊದಲು ಕೂಡ ಹೇಳಿದೆ, ಶಾಸಕರು ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಮಗೆ ವಿಶ್ವಾಸ ಇದೆ. ಶಾಸಕರು ಇಂಥ ದೊಡ್ಡ ಮಟ್ಟದಲ್ಲಿ ನಗರಾಭಿವೃದ್ಧಿ ಪಡಿಸಿದ್ದಾರೆ. ನಮ್ಮ ಒಂದು ತಾಂಡ ಅವರಿಗೆ ರಸ್ತೆ ಮಾಡೋದು ದೊಡ್ಡ ಮಾತಲ್ಲ, ಅದಕ್ಕೆ ಎಕ್ಸ್ಟ್ರಾ ಹಣನೂ ಬೇಕಾಗಿಲ್ಲ. ಆಲ್ರೆಡಿ ನಕ್ಷೆಯಲ್ಲಿ ಇರುವಂಥದ್ದು ಒಂಬತ್ತು ಮೀಟರ್ ರಸ್ತೆ ಇದೆ, ಅದನ್ನು ಎಲ್ಲಿ ಇದೆ ಅಂತೇಳಿ ಗುರುತಿಸಿ ನಮ್ಮ ತಾಂಡಕ್ಕೆ ರಸ್ತೆ ಮಾಡಿಕೊಡ್ತಾರಂತ ವಿಶ್ವಾಸ ನಮಗಿದೆ ಸರ್.
ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. बोलो भारत माता की, बोलो सेवालाल महाराज की। ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್
ನಗರದ ವಾರ್ಡ್ ನಂಬರ್ ನಾಲ್ಕರ ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ್ ತಾಂಡಕ್ಕೆ ತಾಂಡದಿಂದ ಮುಖ್ಯ ರಸ್ತೆಗೆ ಬರಲು ರಸ್ತೆ ಇರುವುದಿಲ್ಲ. ಸದರಿ ತಾಂಡ vijayapura ನಗರದ ನಗರದಲ್ಲಿ ಇದ್ದರೂ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ಸ್ವತಂತ್ರ ಭಾರತದಲ್ಲಿ ಎಂಬತ್ತು ವರ್ಷದಿಂದ ತೊಂದರೆ ಅನುಭವಿಸುತ್ತಿರುವ ತಾಂಡದ ನಿವಾಸಿಗಳಿಗೆ ದಿನನಿತ್ಯ ತೊಂದರೆ ಅನುಭವಿಸುವಂತ ಅನುಭವಿಸುವಂತ ಅನುಭವಿಸುವಂತಾಗಿದೆ.
बोलो भारत माता की जय, बोलो भारत माता की जय, वंदे मातरम, वंदे मातरम।
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। bijapur के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज। आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह नौ बजे से एक बजे तक और दोपहर तीन बजे से रात आठ बजे तक। आज ही मुलाकात करें। घर का पता हजरत खान बाबा, सैनिक school, first gate, bus stop, Ibrahim Roza, back side, Horti plot, Rahim Nagar, Vijayapura. Mobile number double nine seven two one eight three eight four one.